ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಇಂದು ನಾನು ಒಂದು ಕಥೆಯನ್ನು ಹೇಳುತ್ತೇನೆ, ಶೇಖ್ ಅಬ್ಬಾಸ್ ಹೇಳಿದ ಒಂದು ಘಟನೆ. ಈ ಕಥೆಯನ್ನು ಕೇಳಿದಾಗ ನಾನು ನಿಜವಾಗಿಯೂ ಆಘಾತಕ್ಕೊಳಗಾದೆ. ಕೆಲವರು ಒಂದೇ ತಪ್ಪನ್ನು ಮತ್ತೆ ಮತ್ತೆ ಮಾಡುತ್ತಾರೆ, ಆದರೆ ಸರಿಪಡಿಸಲು ಪ್ರಯತ್ನಿಸುವುದಿಲ್ಲ. ಏಕೆ ಇರಬಹುದು? ಮೊದಲು ಕಥೆಯನ್ನು ಕೇಳಿ. ಒಂದು ದಿನ ಶೇಖ್ ಅಬ್ಬಾಸ್ಗೆ ಒಂದು ಕರೆ ಬಂದಿತು. ಒಬ್ಬ ಯುವಕ ಮೃತಪಟ್ಟಿದ್ದಾನೆ, ಅವನ ಶವಕ್ಕೆ ಗುಸ್ಲ್ ಸ್ನಾನ ಮಾಡಿಸಬೇಕೆಂದು. ಶೇಖ್ ಅಲ್ಲಿಗೆ ಹೋದರು. ಮೃತಪಟ್ಟವನು ಸುಮಾರು 20 ವರ್ಷದ ಯುವಕ. ಬಿಳಿಯಾಗಿ ಚೆಂದಗಾಣುವ ರೂಪದವನು. ಅವನ ಮುಖದ ಮೇಲೆ ಬಿಳಿ ಬಟ್ಟೆಯನ್ನು ಇಡಲಾಗಿತ್ತು. ಶೇಖ್ ಗುಸ್ಲ ಆರಂಭಿಸಿದರು. ಮೊದಲು ವುಜೂ ಮಾಡಲು ನೀರು ಸುರಿದರು. ನಂತರ ಪ್ರವಾದಿಯವರು ಹೇಳಿದಂತೆ ಜಮಂತಿಯನ್ನು ಮತ್ತು ಕಾಫೂರವನ್ನು ಬಳಸಿದರು. ಆದರೆ ನೀರು ಸುರಿಯುವಾಗ ಒಂದು ವಿಚಿತ್ರವಾದ ಸಂಗತಿಯಾಯಿತು. ಯುವಕನ ಹಣೆಯಿಂದ ಕಪ್ಪು ಬಣ್ಣವೊಂದು ಹರಡಿತು. ಆ ಕಪ್ಪು ಬಣ್ಣ ಕ್ರಮೇಣ ಕಣ್ಣುಗಳು, ಮೂಗು, ಬಾಯಿ, ಗಡ್ಡ ಎಂದು ಮುಖವೆಲ್ಲವನ್ನೂ ಆವರಿಸಿತು. ಬಿಳಿಯಾಗಿದ್ದ ಮುಖ ಒಡನೆ ಕಪ್ಪಾಗಿ ಭಯಾನಕ ರೂಪಕ್ಕೆ ತಿರುಗಿತು. ಶೇಖ್ಗೆ ಭಯವಾಯಿತು. ಇಷ್ಟು ಶವಗಳನ್ನು ನೋಡಿದ್ದರೂ ಇಂತಹದ್ದು ಮೊದಲ ಬಾರಿ. ಅವರು ಕೈಗಳನ್ನು ಪರಿಶೀಲಿಸಿದರು, ಇದು ಶಾಯಿಯೋ ಅಥವಾ ಬೇರೆ ಏನಾದರೂ ಇದೆಯೇ ಎಂದು. ಏನೂ ಇರಲಿಲ್ಲ. ಮುಖ ಮಾತ್ರ ಕಪ್ಪಾಗಿತ್ತು, ಕಿವಿಗಳು ಕೂಡ ಬಿಳಿಯಾಗಿಯೇ ಇದ್ದವು. ಶೇಖ್ರ ದೇಹ ನಡುಗಿತು. ಆದರೆ ಅಲ್ಲಾಹನಿಂದ ಶಕ್ತಿಯನ್ನು ಕೇಳಿ ಗುಸಲ್ ಮುಗಿಸಿದರು. ಶವಕ್ಕೆ ಕಫನ್ ಒಡವೆ ಹಾಕಿದರು. ಆದರೆ ಶೇಖ್ ಅಲ್ಲಿ ನಿಲ್ಲಲಿಲ್ಲ. ಅವರು ವಿಚಾರಿಸಿದರು. ಯುವಕನ ತಂದೆಯೊಂದಿಗೆ, ಸಹೋದರನೊಂದಿಗೆ, ಆತ್ಮೀಯ ಸ್ನೇಹಿತನೊಂದಿಗೆ ಕೇಳಿದರು, ಈ ಯುವಕ ಏನೆಲ್ಲ ಮಾಡುತ್ತಿದ್ದ, ಹೇಗೆ ಜೀವನ ನಡೆಸಿದ? ಎಲ್ಲರೂ ಹೇಳಿದರು, ಒಳ್ಳೆಯವನಾಗಿದ್ದ, ಹೃದಯ ತುಂಬಿದವನು, ಯಾವಾಗಲೂ ನಗುತ್ತಾ ಇರುತ್ತಿದ್ದ. ಆದರೆ ಶೇಖ್ ಒಂದು ವಿಶೇಷ ಪ್ರಶ್ನೆ ಕೇಳಿದರು, ಅವನ ನಮಾಜ್ ಹೇಗಿತ್ತು? ಸರಿಯಾದ ಸಮಯಕ್ಕೆ ನಮಾಜ್ ಮಾಡುತ್ತಿದ್ದನಾ? ಎಲ್ಲರೂ ಒಂದೇ ಉತ್ತರ ನೀಡಿದರು, ನಮಾಜ್ ಬಿಟ್ಟಿರಲಿಲ್ಲ, ಆದರೆ ಯಾವಾಗಲೂ ತಡವಾಗಿಯೇ ಮಾಡುತ್ತಿದ್ದ. ಅದು ಅವನ ರೂಢಿಯಾಗಿತ್ತು. ಕೆಲಸದಲ್ಲಿ ಅಥವಾ ಇತರ ಕಾರ್ಯಚಟುವಟಿಕೆಗಳಲ್ಲಿ ಮುಳುಗಿ ನಮಾಜ್ ತಡವಾಗುತ್ತಿತ್ತು. ನಂತರ ಒಂದು ಅಥವಾ ಎರಡು ನಮಾಜ್ಗಳನ್ನು ಒಟ್ಟಿಗೆ ಮಾಡುತ್ತಿದ್ದ. ತಂದೆ ಮತ್ತು ಸ್ನೇಹಿತರಿಗೆ ಇದೆಲ್ಲ ಗೊತ್ತಿತ್ತು. ನಮ್ಮಲ್ಲಿ ಅನೇಕರಿಗೆ ಈ ರೀತಿಯ ಅಭ್ಯಾಸವಿದೆ ಅಲ್ವೇ? ಒತ್ತಡದ ನಡುವೆ ನಮಾಜ್ನನ್ನು ಮುಂದೂಡುತ್ತೇವೆ, ನಂತರ ಒಟ್ಟಿಗೆ ಮಾಡಬಹುದು ಎಂದು ಯೋಚಿಸುತ್ತೇವೆ. ಆದರೆ ಅಲ್ಲಾಹ್ ಕುರಾನ್ನಲ್ಲಿ ಹೇಳುತ್ತಾನೆ, ನಮಾಜ್ ನಿಗದಿತ ಸಮಯದಲ್ಲಿ ಮಾಡಬೇಕು. ಫಜರ್, ಜುಹರ್, ಅಸರ್, ಮಗ್ರಿಬ್, ಇಶಾ ಪ್ರತಿಯೊಂದಕ್ಕೂ ಅದರ ಸಮಯವಿದೆ. ಪುರುಷರು ಮಸೀದಿಗೆ ಹೋಗುವುದು ಒಳ್ಳೆಯದು, ಮಹಿಳೆಯರು ಮನೆಯಲ್ಲಿ ಸರಿಯಾದ ಸಮಯಕ್ಕೆ ನಮಾಜ್ ಮಾಡಬೇಕು.
ನಮಾಜ್ ತಡವಾಗಿಸುವುದು ಸಣ್ಣ ವಿಷಯವಲ್ಲ. ಇಂದು ತಡವಾಗಿಸುತ್ತೇವೆ, ನಾಳೆ ಬಿಡುತ್ತೇವೆ, ನಂತರ ಸಂಪೂರ್ಣವಾಗಿ ನಿಲ್ಲಿಸುತ್ತೇವೆ. ಶೈತಾನ್ ಮೊದಲಿಗೆ ನಮ್ಮನ್ನು ತಡವಾಗಿಸಲು ಪ್ರಯತ್ನಿಸುತ್ತಾನೆ. ಈ ಯುವಕನ ಮುಖ ಕಪ್ಪಾಗಿರುವುದನ್ನು ನೋಡಿದಾಗ ಶೇಖ್ಗೆ ಅರ್ಥವಾಯಿತು ನಮಾಜ್ನ ಮಹತ್ವ. ನಿನ್ನ 5 ನಿಮಿಷಗಳನ್ನು ಅಲ್ಲಾಹನಿಗೆ ಕೊಡು. ನಮಾಜ್ನನ್ನು ಸರಿಯಾದ ಸಮಯಕ್ಕೆ ಮಾಡು. ಅಲ್ಲಾಹ್ ನಿನ್ನನ್ನು ಕಾಪಾಡುತ್ತಾನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.